ಬುಡುಗುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ವಿರೋಧ ಆಯ್ಕೆ. ಅಧ್ಯಕ್ಷರಾಗಿ ಪಿಆರ್ ಗಾಯತ್ರಿ, ಉಪಾಧ್ಯಕ್ಷರಾಗಿ ಅಂಜಪ್ಪ. chintamani ತಾಲೂಕಿನ ಬುಡುಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 18 ಜನ ಸದಸ್ಯರಿದ್ದು, 16 ಜೆಡಿಎಸ್ ಪಕ್ಷದ ಸದಸ್ಯರು ಹಾಗೂ ಇಬ್ಬರು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿದ್ದಾರೆ. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಪಿಆರ್ ಗಾಯತ್ರಿ ಭರತ್ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಅಂಜಪ್ಪ ಎಂಬುವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾವುದೇ ಸದಸ್ಯರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿಯಾದ ರಾಮದಾಸ್ ರವರು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗುಲ್ಜಾರ್, ಚಿನ್ನಮ್ಮ, ಪಾಪುಲಮ್ಮ, ಕಾಮಾಕ್ಷಮ್ಮ, ಮುನಿಲಕ್ಷ್ಮಮ್ಮ, ಮಂಜುಳಾ, ಲಕ್ಷ್ಮೀದೇವಮ್ಮ, ಶಂಕ್ರಮ್ಮ, ಅಲ್ಲಬಕಾಶ್, ಈಶ್ವರ ರೆಡ್ಡಿ, ಇಮಾಮಸಾಬಿ, ಚಲಪತಿ ಬಿ, ಸುನಂದಮ್ಮ, ನಿಸಾರ್ ಅಹಮದ್, ಈರಣ್ಣ, ಜೆಡಿಎಸ್ ಮುಖಂಡರಾದ ಶ್ರೀರಾಮರೆಡ್ಡಿ, ಬಶೀರ್ ಅಹಮದ್, ಡಿಶ್ ಶ್ರೀನಿವಾಸ್, ವರುಣ್ ರೆಡ್ಡಿ, ಗೋಪಿ, ಪಿಡಿಒ ಪನೀಂದ್ರ ಬಿಆರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಚಿಕ್ಕಬಳ್ಳಾಪುರ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳ ಅಧಿಸೂಚನಾ ಸಂಖ್ಯೆ ELN 2 CR 31 2020-21, Chikkaballapur, ದಿನಾಂಕ 11-7-2023ರಂತೆ ಬುರುಡುಗುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ಮತ್ತು ಉಪಾಧ್ಯಕ್ಷ ಹುದ್ದೆಗೆ ಪರಿಶಿಷ್ಟ ಜಾತಿ ನಿಗದಿಯಾಗಿದ್ದು, ಕರ್ನಾಟಕ ಪಂಚಾಯತ್ ರಾಜ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣಾ ಅಧಿನಿಯಮ 1995 ಪ್ರಕರಣ 45ರಂತೆ ಬುರುಡುಗುಂಟೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗೊತ್ತುಪಡಿಸಿದ ಅಧಿಕಾರಿಯಾಗಿ ಟಿ ರಾಮದಾಸು, ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ, ಬಾಗೇಪಲ್ಲಿ ಆದ ನನ್ನ ಅಧ್ಯಕ್ಷತೆಯಲ್ಲಿ ದಿನಾಂಕ 1-8-2023ರಂದು ಬೆಳಿಗ್ಗೆ 10 ಗಂಟೆಗೆ ಬುರುಡುಗುಂಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಹುದ್ದೆಗೆ ಚುನಾವಣಾ ಪ್ರಕ್ರಿಯೆಯನ್ನು ಪ್ರಾರಂಭಿಸಲಾಯಿತು. ನಾಮಪತ್ರಗಳ ಸ್ವೀಕಾರ ಬೆಳಿಗ್ಗೆ 10ರಿಂದ 11 ಗಂಟೆವರೆಗೆ. PR Gayatri ಅಧ್ಯಕ್ಷರು 10 ಗಂಟೆ 50 ನಿಮಿಷಕ್ಕೆ ನಾಮಪತ್ರ ಸಲ್ಲಿಕೆಯಾಗಿದೆ. ಅಂಜಪ್ಪ ಉಪಾಧ್ಯಕ್ಷರು 10 ಗಂಟೆ 52 ನಿಮಿಷಕ್ಕೆ, ಉಪಾಧ್ಯಕ್ಷ ಹುದ್ದೆಗೆ ಹುದ್ದೆ ಇದೆ ಸರ್, ಅಲ್ಲಿ ಹುದ್ದೆ ಅಧ್ಯಕ್ಷ. ನಾಮಪತ್ರಗಳ ಪರಿಶೀಲನೆ ಸಮಯ 11ರಿಂದ 11 ಗಂಟೆ 1 ನಿಮಿಷದಿಂದ 11:30ರವರೆಗೆ. ಅಧ್ಯಕ್ಷರ ಹುದ್ದೆಗೆ ಗಾಯತ್ರಿ PR ಅವರು ನಾಮಪತ್ರ ಸಲ್ಲಿಸಿದ್ದು ಕ್ರಮಬದ್ಧವಾಗಿರುವುದರಿಂದ ಸಿಂಧು ಎಂದು ಪರಿಗಣಿಸಲಾಗಿದೆ. ಉಪಾಧ್ಯಕ್ಷರ ಹುದ್ದೆಗೆ ಅಂಜಪ್ಪನವರು ನಾಮಪತ್ರ ಸಲ್ಲಿಸಿದ್ದು ಕ್ರಮಬದ್ಧವಾಗಿರುವುದರಿಂದ ಸಿಂಧು ಎಂದು ಪರಿಗಣಿಸಲಾಗಿದೆ. ನಾಮಪತ್ರಗಳ ಹಿಂಪಡೆಯುವಿಕೆ ಪೂರ್ವಾಹ್ನ 11:31ರಿಂದ 12 ಗಂಟೆವರೆಗೆ. ಅಧ್ಯಕ್ಷರ ಹುದ್ದೆಗೆ ಸಲ್ಲಿಸಿದ ಯಾವುದೇ ಅಭ್ಯರ್ಥಿಯು ನಾಮಪತ್ರ ಹಿಂಪಡೆದಿರುವುದಿಲ್ಲ. ಅದೇ ರೀತಿ ಉಪಾಧ್ಯಕ್ಷರ ಹುದ್ದೆಗೆ ಸಲ್ಲಿಸಿದ ಯಾವುದೇ ಅಭ್ಯರ್ಥಿಯು ನಾಮಪತ್ರ ಹಿಂಪಡೆದಿರುವುದಿಲ್ಲ. ಹಾಜರಾತಿಯಲ್ಲಿ 16 ಜನ ಸದಸ್ಯರು ಹಾಜರಾಗಿರ್ತಾರೆ, ಇಬ್ಬರು ಸದಸ್ಯರು ಗೈರು ಹಾಜರಾಗಿರ್ತಾರೆ. ಅವ್ರದ್ದೆಲ್ಲ 16 ಜನದ್ದು ಸೈನ್ ತಗೊಂಡಿದೆ. ಚುನಾವಣಾ ಸಮಯ 12:30ರ ನಂತರ ಅಂತೇಳಿದೆ, ಈಗ 12:30 ದಾಟಿದೆ. ಶ್ರೀಮತಿ PR ಗಾಯತ್ರಿರವರು ಒಬ್ಬರೇ ಅಭ್ಯರ್ಥಿ ಅಧ್ಯಕ್ಷ ಹುದ್ದೆಗೆ ನಾಮಪತ್ರ ಸಲ್ಲಿಸಿದ್ದರಿಂದ ಶ್ರೀಮತಿ ಗಾಯತ್ರಿ PR ಅವರನ್ನು ಅಧ್ಯಕ್ಷ ಹುದ್ದೆಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ. ಶ್ರೀಮತಿ ಅಂಜಪ್ಪರವರು ಒಬ್ಬರೇ ಅಭ್ಯರ್ಥಿ ಉಪಾಧ್ಯಕ್ಷ ಹುದ್ದೆಗೆ ನಾಮಪತ್ರ ಸಲ್ಲಿಸಿದ್ದರಿಂದ ಶ್ರೀ ಅಂಜಪ್ಪರವರು ಉಪಾಧ್ಯಕ್ಷ ಹುದ್ದೆಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ.
ಶ್ರೀಮತಿ ಶ್ರೀ ಗಾಯತ್ರಿ PR ಅವರು ಒಬ್ಬರೇ ಅಭ್ಯರ್ಥಿ ಅಧ್ಯಕ್ಷ ಹುದ್ದೆಗೆ ನಾಮಪತ್ರ ಸಲ್ಲಿಸಿದ್ದರಿಂದ ಶ್ರೀಮತಿ ಗಾಯತ್ರಿ PR ಅವರನ್ನು ಅಧ್ಯಕ್ಷ ಹುದ್ದೆಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ. ಅದೇ ರೀತಿ ಶ್ರೀಮತಿ ಅಂಜಪ್ಪರವರು ಒಬ್ಬರೇ ಅಭ್ಯರ್ಥಿ ಉಪಾಧ್ಯಕ್ಷ ಹುದ್ದೆಗೆ ನಾಮಪತ್ರ ಸಲ್ಲಿಸಿದ್ದರಿಂದ ಶ್ರೀ ಅಂಜಪ್ಪನವರು ಉಪಾಧ್ಯಕ್ಷ ಹುದ್ದೆಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ.
ನೀವು ಹೋಗಿ ಸರ್, ಆ ಕಡೆ ಹೋಗಿ.
ಈ ಚುನಾವಣೆಯನ್ನು ಚುನಾವಣಾಧಿಕಾರಿಗಳಾಗಿರ್ತಕ್ಕಂಥ
ಎಲ್ಲ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಮುಖಂಡರುಗಳೇ, ಇನ್ನಿತರೆ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳೇ, ಇವತ್ತು ಭಾಳ ಸಂತೋಷದಾಯಕವಾದಂಥ ವಿಷಯ. ಯಾಕೆಂದರೆ ಹೋದ ಸಲನೂ 2.5 ವರ್ಷಗಳ ಕಾಲ ಗಾಯತ್ರಮ್ಮನವರೇ ಅಧ್ಯಕ್ಷರಾಗಿದ್ದರು. ಮತ್ತೆ ಅವ್ರನ್ನ ಜನರಲ್ ಕ್ಯಾಟಗಿರಿ ಬಂದಿದ್ದರೂ ಸಹ ಇವತ್ತು ಅವರನ್ನೇ ಆಯ್ಕೆ ಮಾಡಬೇಕಾದ್ರೆ ಅವರು 2.5 ವರ್ಷದಲ್ಲಿ ಸದಸ್ಯರಲ್ಲಿ ನಡ್ಕೊಂಡಿರ್ತಕ್ಕಂಥ ನಮ್ರತೆಯ ಒಂದು ಪರಮಾವಧಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಇವತ್ತು ಅವರ ಗಣ್ಣಾದಂಥ ಭರತ್ರವರು ಜನರ ಮಧ್ಯೆ ಸಾಮಾನ್ಯನಾಗಿ ಹಾಗೂ ಎಲ್ಲ ಜನರಲ್ಲಿ ಬೆರೆತು ಇವತ್ತು ಈ ಗ್ರಾಮಕ್ಕೆ ಬಹಳ ಹಿರಿಯದಾದಂಥ ಇದಿದೆ, ಏನು ಚರಿತ್ರೆ. ಯಾಕಂದರೆ ಇದು ಮೊದಲಿಗೆ ಪಾಳೆಗಾರರ ಇರ್ತಕ್ಕಂಥ ಒಂದು ಗ್ರಾಮ. ಯಾರು ಹುಸೇನ್ ಸಾಬಿಂದ ಹಿಡಿದು, ದೊಡ್ಡಪ್ಪನವರಿಂದ ಹಿಡಿದು, ಕರ್ನಾಲು ಶಾನ್ಭೋಗ್ ವೆಂಕಟರಾಯಪ್ಪ ಅವರಿಂದ ಹಿಡಿದು, ಚಿಟ್ನಾಗಪ್ಪ ಅವರಿಂದ ಹಿಡಿದು, ಚನ್ನಬಸಪ್ಪ, ಉದ್ದಿನಾರಾಯಣರಾವ್, ಈ ಥರ ಒಳ್ಳೊಳ್ಳೆ ನಾಯಕರನ್ನು ಕೊಟ್ಟಂಥ ಒಂದು ಗ್ರಾಮವಾಗಿದೆ. ಇದರ ಜೊತೆಗೆ ಇವತ್ತು ಇಂಥ ಒಂದು ಗ್ರಾಮದಲ್ಲಿ, ಇಂಥ ನಮ್ಮ ತಾಲೂಕಲ್ಲಿ ಎರಡನೇ ಗ್ರಾಮ ಇದು. ಸಂತೆಕಲ್ಲಲ್ಲಿ ಬಿಟ್ಟರೆ ಎರಡನೇ ಗ್ರಾಮ ಇದು, ದೊಡ್ಡ ಗ್ರಾಮದಲ್ಲಿ. ಇಂಥ ಒಂದು ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗದವರನ್ನು ಒಟ್ಟುಗೂಡಿಸ್ಕೊಂಡು ಜವಾಬ್ದಾರಿಯುತವಾಗಿ ಕೆಲಸ ಮಾಡಿಕೊಂಡು, ನಿರ್ವಹಿಸಿಕೊಂಡು, ಅಭಿವೃದ್ಧಿ ಮಾಡಿಕೊಂಡು ಈ ಒಂದು ಅಧ್ಯಕ್ಷತನವನ್ನು ಉಳಿಸ್ಕೊಂಡು ಹೋಗಿದ್ದಾರೆ ಅಂದರೆ ನಾವೆಲ್ಲರೂ ಇದಕ್ಕೆ ಬಹಳ ಸಂತೋಷದಿಂದ ಅವ್ರನ್ನ ಸ್ವಾಗತಿಸಬೇಕಾದಂಥ ವಿಷಯವಾಗಿದೆ.